ಜಾಮೂನು ಇಷ್ಟು ಮಾಡಿಟ್ಕೊಂಡೀನಿ.
ಮನುಷ್ಯರಿಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಇರ್ತದೆ. ಹೆಂಗೆ ಜಾಗ ಐತಿ ಈ ನಮೂನೆ ಮಾಡಿರ್ತಾರೆ
ಈಗ ನೋಡ್ರಿ, ಸಾಂಬಾರ್ ಮಾಡ್ಕೊಂಡೀನಿ ಸಪ್ರೇಟ್.
ಮನೆ ಅಂತ ಹೇಳಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಬರ್ರಿ, ಇವತ್ತಿನ ಲಾಗ್ ಬೆಳಿಗ್ಗೆ ಕ್ಲೀನಿಂಗಿಂದ ಚಾಲು ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂಟು ಅಂಟು ಜಿಗುಟು ಜಿಗುಟು ಆಗಿಬಿಟ್ಟೈತಿ ಅಡುಗೆ ಮನೆಯೆಲ್ಲ. ದಿನ ಸ್ಟೌವು ಅದನ್ನ ಹಂಗೆ ಸುಮ್ಮನೆ ಮೇಲೆ ಮೇಲೆ ಹಿಂಗೆ ಒರೆಸ್ಕೊತಿರ್ತೀವಲ್ಲ, ಇವತ್ತು ಪೂರ್ತಿ ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಚಾಲು ಮಾಡ್ಕೊಂಡೀನಿ. ಎದ್ದು ಬಂದಿದ್ದೆ ಇದನ್ನ ಹಿಡ್ದೀನಿ ಇವತ್ತು. ಇವತ್ತು ಮನ್ವಿತಗೆ ಸ್ಯಾಟರ್ಡೆ ಆಗೈತಿ, ಮನ್ವಿತಗೆ ಸ್ಕೂಲ್ಗೆ ನಾನು ಇವತ್ತು ಆಬ್ಸೆಂಟ್ ಮಾಡಿಸಿದ್ದೆ. ಹಾಗಾಗಿ ಅವ್ರು ಇನ್ನೂ ಮಲ್ಕೊಂಡಿದ್ರಿ. ನಾನು ಇದು ಇವತ್ತು ಅಂದರೆ ಯಾವುದೇ ರೀತಿ ಬಾಕ್ಸ್ ಕಟ್ಟೋದಾಯಿತು, ಎದ್ದು ಅಡುಗೆ ಬೇಗ ನಾಷ್ಟ ಮಾಡೋದು ಅದು ಯಾವುದೂ ಇಲ್ಲಲ್ಲ, ಇವತ್ತು ಇದನ್ನಾದ್ರೂ ಮಾಡ್ಕೊಳ್ಳೋಣ ಅಂಥೇಳಿ ಮಾಡಿಕೊಂಡೆ. ದಿನ ಅವಸರ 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 ಒಳಗೆ ಎಲ್ಲ ಮಾಡ್ಕೊತ ಮಾಡಿರ್ತೀವಿ. ಒಂದು ದಿವಸ ಫ್ರೀಯಾಗಿ ಆರಾಮಾಗಿ ಎದ್ದುಕೊಂಡು ಇದೆಲ್ಲ ಕೆಲಸ ಮಾಡ್ಕೊಳೋಣ ಅಂದ್ಕೊಂಡು ಮಾಡಾಕತ್ತೀನಿ ರೀ. ಹೆಂಗಾಗಿತ್ತು ಅನಾಹುತ ಆಗಿತ್ತು. ಎಷ್ಟೊತ್ತವರೆಗೆ ಕ್ಲೀನ್ ಮಾಡಿದ್ರೆ ಹೋಗ್ತಾನೇ ಇಲ್ಲ, ಆ ಪರಿ ಆಗೈತಿ. ಮೊದ್ಲು ಅದಕ್ಕೊಂದು ವಾಲ್ಪೇಪರ್ ಸಿಗ್ತಾವಲ್ಲ ರೀ ಕಿಚನ್ಗೆ ಅಂಟಿಸೋ ಟೈಲ್ಸಿಗೆ, ಅದು ತಂದು ಅಂಟಿಸ್ಬೇಕು. ತಂದು ಇಟ್ಟು ಎಷ್ಟು ದಿನ ಆಗೈತೆ ಅದನ್ನ ಅಂಟ್ಸೋಕ್ಕಾಗವಲ್ದು. ಆ್ಯಕ್ಚುಲಿ ಅದನ್ನ ಟ್ವಿಸರ್ಗೆ ಅಂತ ತಂದಿದ್ದೆ ನಾನು, ಮಿರರ್ ಇರಲಿಲ್ಲಲ್ಲ ಅಸಹ್ಯ ಕಾಣ್ತೈತೆ ಅಂತೇಳಿ. ಆದರೆ ಮಿರರ್ ಹಾಕ್ಸಿದ್ವಿ, ಅದಕ್ಕೆ ಹಾಗೆ ಇಟ್ಟೀನಿ ಅದನ್ನ. ಈಗ ವಾಲ್ಪೇಪರ್ ಅದನ್ನು ಇದಕ್ಕೆ ಅಂಟಿಸ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡೀನಿ. ಅದು ಟೈಮಾಗ ಕೂಡಿ ಬರೋಲ್ರಿ ಇನ್ನು ಹಾಕಕ್ಕೆ. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಾಷ್ಟ ಮಾಡಿಸಿದೆ ಇವ್ರಿಗೆ, ಇವರು ಡಬ್ಬಿ ತೊಗೊಳಕಂತ ಬಂದರು.
ಬೇಜಾರ್ ಮಾಡ್ಕೋಬೇಡ ಮಮ್ಮಿ, ಬೇಜಾರ್ ಮಾಡ್ಕೋಬೇಡ.
ಇಲ್ಲ
ಬಾಯ್ ಬಾಯ್
ಬಾಯ್. ಹಾಂ, ಇಲ್ಲವ್ರಿ ಇಬ್ಬರು ಹೊಂಟ್ರ ಅಂಗಡಿಗೆ.
ಬಾಯ್ ಮಾಡ್ಬೇಡ. ಅಲ್ಲಿ ಮತ್ತೆ ಹೋದಂದ ಪಪ್ಪ ಬೇಜಾರು.
ಹ್ಞೂ ಇಲ್ಲ ಅಣ್ಣ, ಮಾಡಲ್ಲ.
ಒಳ ಒಳ ಪಾಯ್ ಮಾಡ್ಬೇಡ.
ನಿನ್ನಂಗ ನಾನು ನಿನ್ನಂಗದೀನಿ ನಾನು.
ಬೇಜಾರ್ ಮಾಡ್ಕೋಬೇಡ.
ತನ್ನ ಸಾಲಿ.
ಹಾಂ, ಬಾಯ್, ಹುಷಾರ ಇಟ್ಕೋರಿ. ಅವ್ರಿಗೆ ಇವತ್ತು ಮನೆಗಿದ್ದಿದ್ದು ಬೇಸರ ಆಗ್ತೈತಿ, ಹಾಗಾಗಿ ಅಂಗಡಿ ಹೋಗ್ತೀವಿ ಅಂದ್ರೆ ಹಂಗೆ ಹೋರಪ್ಪ ಅಂತ ಹೇಳಿದೆ. ಇಲ್ಲಿ ಇಷ್ಟ ಎಲ್ಲ ನೋಡ್ರಿ ಹೆಂಗೆ ಹರಿವ್ಯಾರ ಆಟ ಆಡಕತ್ತಾರೆ. ಇಬ್ಬರು ಮನೆಗಿದ್ರೆ ಹಿಂಗಿರ್ತೈತಿ, ಒಬ್ಬನ ಮನೆಗಿದ್ರೆ ಇಷ್ಟು ಇರಲ್ರಿ ಅದು. ಅವನು ಒಂದೇ ಏನಾರು ತೊಗೊಂಡು ಆಟ ಆಡ್ತಾನೆ, ಇಬ್ಬರು ಇದ್ರೆ ಈ ಥರ ಆಟ ಆಡ್ತಾನೆ ಇಷ್ಟು ಚೆಲ್ಕೊಂಡು. ನಾಷ್ಟ ಖಾಲಿ ಅವಲಕ್ಕಿ ಮಾಡಿದ್ದೆ, ಬಿಸಿ ಬಿಸಿ ಅವು ಸಖತ್ತಾಗಿದ್ದವು ರೀ. ಎಲ್ಲರೂ ಹೊಟ್ಟೆ ತುಂಬ ನಾಷ್ಟ ಮಾಡಿದ್ವಿ. ನಾನೀಗ ನೀರಿಟ್ಟೀನಿ, ತಲೆ ಸ್ನಾನ ಮಾಡಬೇಕು. ತಿರ್ಗಿ ಆರು ಹೋದವು. ಮತ್ತು ಬೆಳಿಗ್ಗೆ ವರ್ಷಣಿ ನೋಡ್ರಿ ಹೆಂಗೈತಿ, ಎಷ್ಟು ಸ್ವಚ್ಛ ಆಗೈತಿ. ಇನ್ನೂ ಇನ್ನೂ ತಿಕ್ಕಿದ್ರೆ ಇನ್ನೂ ಬರ್ತೈತೆ ರೀ, ಅಷ್ಟು ಅಂಟು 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 ಜಿಗುಟ್ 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 ಆಗೈತಿ.
ನೋಡ್ರಿ, ನಾಷ್ಟ ಮಾಡತ್ತೀನಿ ಈಗ. ರೋಡಿಗೆ ಹೋಗ್ಬೇಡ, ಇಲ್ಲೇ ಆಟ ಆಡ್ರಿ.
ಓಪ ಮಧ್ಯಾಹ್ನ ಹೋಗಿ ಇಲ್ಲೇ ಇರ್ತೀರಿ? ಹಾಂ, ಇಲ್ಲೇ ಆಟ ಆಡ್ರಿ, ಈ ಕಡೆ ಬರ್ರಿ. ಓಪ ಎಲ್ಲಿ ಅದ ಮೊಸರು ಬಿಡು. ಹ್ಞೂ ಸೋಗ್ ಮಾಡಕ್ಕೆ ಬಂದೇನಿ ಇಲ್ಲಿ.
ಸ್ನೇಹಿತರೆ, ಈಗ ನೋಡ್ರಿ, ನಂದು ಇವತ್ತು ತಲೆ ಸ್ನಾನ ಮಾಡಿದೆ. ಈ ನೆಗಡಿ ಸಲುವಾಗಿ ಮಾಡಿದ್ದೇ ಇಲ್ಲ ಈ ವಾರದಾಗ. ಹಾಗಾಗಿ ಅದೇನು ಹೋಗಕ್ಕೆ ಹೋಗ್ತಾನೇ ಇಲ್ಲ. ಎಷ್ಟು ದಿನ ಹಂಗೆ ಬಿಡತ್ತೆ ತಲೆಗೆ ಎಣ್ಣೆ ಹಚ್ಚಿ ಅಂತೇಳಿ ತಲೆ ಸ್ನಾನ ಮಾಡಿಕೊಂಡೆ. ಇವತ್ತು ಬಿಸಿಲೈತಿ, ಕೂದಲ ಬೇಗ ಒಣಗ್ತೈತೆ ಅಂತೇಳಿ. ಹಾಗೆ ಈಗ ಅಡುಗೆಗೆ ಚಾಲು ಮಾಡ್ಕೋಬೇಕು ನಾನು. ಬಟ್ಟೆ ಅದಾವ್ರಿ, ನಿನ್ನೆ ಬಟ್ಟೆ ಒಗ್ದಿಲ್ಲ. ನಿನ್ನೆ ಸಿಕ್ಕಾಪಟ್ಟೆ ತಲೆನೋವು ಅದು ಇದು ಅಂತ ಐತೆ. ಯಜಮಾನ್ರು ಯಾಕೆ ದಿನ ಒಂದಕ್ಕೂ ಬಟ್ಟೆ ಒಗ್ಕೊಂತ ನಿಲ್ತಿದ್ದಿ, ಏನು ಬಟ್ಟೆ ಇರಲ್ಲ ನಾ ಹಾಕ್ಕೊಳಕ, ಎರಡೆರಡು ದಿನ ಬಿಟ್ಟು ಒಗಿಯಲ್ಲ, ಒಮ್ಮೆಲೆ ಒಂದೊಂದು ದಿನ ರೆಸ್ಟ್ ಮಾಡು ಅಂತ ಬೈತಾರೆ. ನಾ ದಿನ ಒಗಿತಿರ್ತೀನಿ ರೀ, ಹಾಗಾಗಿ ನೀನು ಬಿಟ್ಟೆ. ಹಾಗಾಗಿ ನಿನ್ನೆ ಇವತ್ತಿನ ಸೇರಿ ಬಟ್ಟೆ ಎರಡು ದಿನದ ಆಗ್ಬಿಟ್ಟವು, ಮಾಡಬೇಕು. ಹಾಗೆ ರೊಟ್ಟಿ ರೊಟ್ಟಿ ಪಲ್ಯ ಮಾಡ್ಬೇಕು ರೀ. ನೀನು ರಾತ್ರಿ ಮಾಡ್ತೀನಿ ಅಂದರೆ ಯಜಮಾನ್ರು ರಾತ್ರಿ ತಿನ್ನೋದು ನಾವು ಅಷ್ಟು ಕಷ್ಟ ಊಟನ ಯಾಕೆ ರಾತ್ರಿ ಮಾಡ್ತೀನಿ ನೀನು, ಮಧ್ಯಾಹ್ನ ಮಾಡು ಅಂದ್ರೆ ಉಳಿದ್ರು ರಾತ್ರಿ ತಿನ್ನೋಕೆ ಬರ್ತಾ ಅಂತೇಳಿ ಬೈದರು. ಹಾಗಾಗಿ ನೀನು ರಾತ್ರಿ ಮಾಡೋ ರೊಟ್ಟಿ ಕ್ಯಾನ್ಸಲ್ ಆಯಿತು. ಈಗ ಮಾಡ್ಬೇಕ್ರಿ. ಇಲ್ಲಿ ಪಲ್ಯಕ್ಕೆ ಈಗ ನಾನು ಎಲ್ಲ ತರಕಾರಿ ಐತಿ, ಆ್ಯಕ್ಚುಲಿ ಇದೈತೆ ರೀ, ಸೋರೆಕಾಯಿ ಐತಿ. ನಾನು ಈಗೇನು ಮಾಡಿಬಿಡ್ತೀನಿ ಗೊತ್ತ್ರಿ, ಯಾವುದು ಪಲ್ಯ ಮಾಡೋಕೆ ಹೋಗಲ್ಲ, ಸಾರು ಮಾಡಿಬಿಡ್ತೀನಿ. ಎಲ್ಲ ತರಕಾರಿ ಐತ್ರಿ, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಎಲ್ಲ ಟೋಟಲ್ ಮನ್ಸಂತಿ ತಂದಿತ್ತಲ್ಲ ಎಲ್ಲ ಐತಿ. ಅದಿಷ್ಟು ಹಾಕಿ ಜೊತೆಗೆ ಸೊಪ್ಪು ಐತಿ, ಪಾಲಕ್ ಸೊಪ್ಪು. ಸೊ ಪಾಲಕ್ ಸೊಪ್ಪು ಇಟ್ಟು ಅವತ್ತು ಮಾಡಿದ್ರಿ ಸಾರು ಮಾಡಿದ್ನಲ್ಲ, ಆ ಥರ ಮಸ್ತ್ ಅಂದ್ರೆ ಮಸ್ತ್ ಐತಿ. ಯಜಮಾನ್ರು ಭಾಳ ಇಷ್ಟಪಟ್ರು, ಹಿಂಗೆ ಮಾಡೋ ಸೊಪ್ಪಿನ ಸಾರು ಮಾಡಿದ್ರು ಅಂತೇಳಿ. ಫುಲ್ ಒಂದು ಕಟ್ಟು ಶಿವುಡು ಫುಲ್ಲು ಹಾಕಿ ಮಾಡಿದ್ರೆ ಅದು ಒಂದು ಸ್ವಲ್ಪ ಏನಾದ್ರು ಬೆನಿಫಿಟ್ಸ್ ಆದ್ರೆ ಸಿಗುತ್ತೆ ರೀ ಹೆಲ್ತಿಗೆ, ಒಂದು ಇಟ್ಟಿಟ್ಟು ಮಾಡಿದ್ರೆ ಇದಕ್ಕೆ ಬರ್ತಾ. ಹಾಗಾಗಿ ಸೊಪ್ಪಿನ ಸಾರು ಮಾಡಿ ಒಂಥರ ಪಾಲಕ್ ದಾಲ್ ಅಂತಲ್ರಿ, ಹಂಗೆ ಮಾಡ್ಬಿಡ್ತೀನಿ. ಅಂದ್ರೆ ರೊಟ್ಟಿಗಾಗುತ್ತೆ ಅನ್ನಕ್ಕಾಗುತ್ತೆ ಅಂತೇಳಿ. ಹಾಗೆ ಫಸ್ಟು ರೊಟ್ಟಿ ಇವತ್ತು ಅಡುಗೆದು ಮುಗಿಸ್ಕೊಂಡು ಆಮೇಲೆ ಬಟ್ಟೆ ಒಗ್ಯಕ್ಕೆ ಹೋಗ್ಬೇಕಂತ ಅಂದ್ಕೊಂಡೀನಿ. ಹೇಗೋ ನಾಳೆ ಸಂಡೇ ನಡೀತೈತಿ, ಬಟ್ಟೆ ಲೇಟಾಗಿ ಒಣಗಿದ್ರು ನಡೀತೈತಿ. ಬರೀ ಈಗ ಸ್ಟಾರ್ಟ್ ಮಾಡೋಣ. ಇನ್ನೊಂದು ಏನಪ್ಪ ಅಂದರೆ, ಯಜಮಾನ್ರ ನಂಗೆ ಇದು ಕರಿ ಚಾ ತೊಗೊಂಬಂದಾರೆ, ಇನ್ನೂ ಕುಡ್ದಿಲ್ಲ ನನ್ನ ಟೈಮು ಎಷ್ಟೊತ್ತಾಗೈತಿ ಈಗಾಗಲೇ, ಭಾಳ ಲೇಟ್ ಆಗೈತಿ, ಚಾ ಕುಡಿಯೋ ಟೈಮ್ ಅಲ್ಲ ನೋಡಿರಿ. ತೊಗೊಂಬಂದಾರ. ಆದ್ರೆ ನಂಗೆ ನಾನು ಮನೆ ಮಾಡ್ಕೊಂಡಿದ್ದು ಇಷ್ಟ ಆಗುತ್ತೆ ಬ್ಲ್ಯಾಕ್ ಟೀ. ಆದ್ರೆ ಅವ್ರ ಅಂಗಡಿ ಮಾಡೋದು ಭಾಳ ಕಹಿ ಅನ್ನಿಸ್ತೈತೆ ರೀ, ಪುಡಿ ಜಾಸ್ತಿ ಹಾಕಿರ್ತಾರೆ ಅವರು. ಹಾಗಾಗಿ ನಿನ್ನೆ ಹಾಲು ತರಿಸಿದ್ದೆ ಓಟ್ಸಿಗೆ ಅಂತೇಳಿ. ಹಾಲು ಅದ ರೀ, ಸ್ವಲ್ಪ ಹಾಲು ಹಾಕಿ ಅದನ್ನು ಬಿಸಿ ಮಾಡಿಕೊಂಡು ಚಹಾ ಕುಡಿದು ಈಗ ಚಾಲು ಮಾಡೋಣ ಬರ್ರಿ ಕೆಲಸ. ಈಗ ನೋಡಿರಿ, ಪಾಲಕ್ ಸೊಪ್ಪನ್ನ ತೊಳ್ಕೊಂಬಂದು ಸಣ್ಣಗೆ ಹೆಚ್ಚೀನಿ. ಅದಕ್ಕೆ ಬೆಳ್ಳುಳ್ಳಿ, ಸ್ವಲ್ಪ ಕಾಳು ಮೆಣಸು, ಏನು ಗಜ್ಜರಿ, ಮೂಲಂಗಿ ಇವು ತೆಳ್ಳಗೆ ಕಟ್ ಮಾಡಿಬಿಟ್ರೆ ಪೂರ್ತಿ ಮೆತ್ತಗೆ ಹಂಗೆ ಬೆಂದು ಬಿಡ್ತಾವೆ, ಬೇಡ ಅಂತೇಳಿ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡೀನಿ. ಸಪ್ರೇಟಾಗಿ ಹಂಗೆ ಮೇಲೆ ಹಾಕಿದ್ರೆ ಕುದ್ದಿರೋದೇ ಇಲ್ಲ ಅವು, ಹಾಗಾಗಿ ಇದ್ರಾಗ ಹಾಕಾಕತ್ತೀನಿ. ಇದಿಷ್ಟು ಹಾಕೀನಿ ಇದಕ್ಕೀಗ. ಹಸಿರು ಮೆಣ್ಸಿನ್ಕಾಯಿ ಏನು ಹಾಕಿಲ್ಲ ನಾನು, ಒಣ ಖಾರ ಪುಡಿ ಹಾಕಿ ಮಾಡ್ತೀನಿ. ಇಷ್ಟು ಹಾಕೀನಿ ರೀ. ಈಗ ಇದು ಸಣ್ಣಗೆ ಏನದು ಬೇಳೆ ಎಲ್ಲ ಪೂರ್ತಿ ಮೆತ್ತಗೆ ಹಂಗಂಗೆ ಕುದಿಸ್ತೀನಿ ಅದನ್ನೀಗ ಎರಡು ಸೀಟಿಗೆ. ಸೂಪರ್ ಆಗೈತಿ. ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ರೆ ಭಾರಿ ಆಗತ್ತೆ. ಸ್ನೇಹಿತರೆ, ಈಗ ನೋಡ್ರಿ ಬ್ಯಾಳಿ ಕುದ್ದೈತಿ. ಬಾಯ್ಕಂದ ಮುಂದೆ ಬಂದು ತೋರ್ಸು, ಇಲ್ಲಿ ಬಾ ಬ್ಯಾಳಿ ತೋರ್ಸು. ನೋಡ್ರಿ ಈ ಥರ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಮಸ್ತಾಗಿ ಮ್ಯಾಣದಂಗೆ ಕುದ್ದೈತಿ, ಪರ್ಫೆಕ್ಟ್ ಕುದ್ದೈತಿ. ನೀರು ಕರೆಕ್ಟ್ ಇಟ್ಟಿದ್ದೆ. ತರಕಾರಿನೂ ಫುಲ್ ಮೆತ್ತಗೆ ಗಿಜಿ ಗಿಜಿ ಆಗಂಗೆ ಕುದ್ದಿಲ್ರಿ, ಕರೆಕ್ಟಾಗಿ ಕುದ್ದವ. ಅದಕ್ಕೆ ಕಡಿಮೆ ನೀರು ಇಟ್ಟಿದ್ದೆ. ಈಗ ಮಸ್ತ್ ಈಗ ಇದಕ್ಕೆ ಉಪ್ಪು ಖಾರ ಹಾಕ್ಬಿಟ್ರೆ ಇದು ಒಂಥರ ಬ್ಯಾಳಿ ಪಲ್ಯ ಮಸ್ತ್ ಆಗುತ್ತೆ. ಒಂಚೂರು ನೀರು ಹಾಕಿ ದಾಲ್ ಮಾಡಿಬಿಟ್ರೆ ಅದನ್ನು ದಾಲ್ ಥರನ ಸ್ವಲ್ಪ ಸಾಂಬಾರು ಮಾಡೋದು, ಒಂಚೂರು ನೀರು ಹೆಚ್ಚಿಗೆ ಹಾಕ್ಕೊಂಡು. ಈಗ ನಾ ಇದಕ್ಕೆ ಒಗ್ಗರಣೆ ಕೊಡ್ತೀನಿ ರೀ. ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ. ಈ ಕಡೆ ಬಾ, ಇಲ್ಲಿ ಬಾ ಬಂಗಾರ. ಈಗ ನಾನು ಇದಕ್ಕೆ ನೀರು ಹಾಕ್ತೇನೆ ರೀ, ಎಷ್ಟು ಬೇಕು ಅಷ್ಟು ಸಾಂಬಾರು ಬೇಕಂತೇಳಿ. ಅದಾದಮೇಲೆ ತೋರಿಸ್ತೀನಿ ನಿಮ್ಗೆ ಮುಂದೆ. ಅತಿ ಗಟ್ಟಿ ಆದರೆ ಸಾಂಬಾರು ಅಷ್ಟು ಇಷ್ಟ ಆಗೋದಿಲ್ಲ ನಮ್ಮ ಮನ್ಯಾಗ ತಿನ್ನಾಕ, ಮೀಡಿಯಮ್ ಥರ ಬೇಕು. ಎರಡು ಹೊತ್ತಿಗೆ ಆಗಂಗೆ ಮಾಡಿ ನಾನು ಈಗ ಜಾಸ್ತಿಯಾಗಿ ಯಾಕೆಲ್ಲ ಇನ್ನೊಂದು ಸ್ವಲ್ಪ ಹಾಕೋಣ, ಗಟ್ಟಿ ಐತಿ. ನಮ್ಮ ತನು ತಿಂತಾನಂತೇಳಿ ಬ್ಯಾಳಿ ತೆಗೆದ್ರ ತಿನ್ಲಿಲ್ಲ ಇವತ್ತು, ಜಗಳ ಬಂದೈತೆ ಅವಾಗ, ತಿನ್ನಕ್ಕಲ್ಲ ಅಂತ. ಈಗ ಅಷ್ಟು ಹಾಕೀನ್ರಿ. ಈಗ ಇಲ್ಲಿ ನೋಡಿ, ಇದು ಟೊಮೆಟೊ ಹಣ್ಣಾದ್ರೆ ಹಾಕಿ ಕುದಿಸ್ಲಿಲ್ಲ, ಪಾಲಕ್ ಸೊಪ್ಪಿತ್ತಲ್ಲ, ಹಂಗಾಗಿ ಇದನ್ನ ಸಪ್ರೇಟ್ ಒಗ್ಗರಣೆ ಕೊಡ್ತೀನಿ. ಇದು ಇಷ್ಟ ಹಾಕಿ. ಈಗ ಇದು ಕೆಂಪು ಮೆಣಸಿನ್ಕಾಯಿ ಪೂರ್ತಿ ಒಣಗಿಲ್ಲ, ಹಸಿ ಅದಾವು, ಇದನ್ನ ಹಾಕ್ಕೊಂಡಿನಿ. ಸ್ವಲ್ಪ ಹಿಂಗು, ಜೀರಿಗೆ, ಸಾಸ್ವೆ ಇಷ್ಟು ಹಾಕಿ ಒಗ್ಗರಣೆ ಕೊಡ್ತೀನಿ ನಾ ಈಗ ಇದಕ್ಕೆ. ಬೇರೆ ಒಂದು ಸಣ್ಣ ಡಬರೆ ಒಗ್ಗರಣೆ ಕೊಟ್ಟು ಅದಕ್ಕೆ ಹಾಕ್ತೀನಿ. ಒಗ್ಗರಣೆ ಬೌಲ್ ಐತಿ, ಅದಕ್ಕೆ ಟೊಮೆಟೊ ಹಿಡ್ಸಲ್ರಿ, ಇಲ್ಲ ಟೊಮೆಟೊ ಗಟ್ಟಿ ಗಟ್ಟಿ ಅನ್ನಿಸ್ಬಿಡ್ತೈತಿ ಈಗ ಸಾಂಬಾರ್ನಾಗ. ಹಾಗಾಗಿ ಇದ್ರಾಗ ಒಗ್ಗರಣೆ ಕೊಟ್ಟು ಅದಕ್ಕೆ ಮಿಕ್ಸ್ ಮಾಡ್ತೀನಿ.
ಮಮ್ ಸಾಕು.
ಈಗ ನೋಡ್ರಿ ಸಾಂಬಾರು ಮಸ್ತಾಗಿ ರೆಡಿ ಆಯ್ತು, ಕುದಿಯಾಕತೈತಿ. ಭಾರಿ ರುಚಿಯಾಗಿ ಆಗೈತಿ ಸಾರು ಮಾತ್ರ, ಸೂಪರ್ ಆಗೈತಿ. ಬೇಳೆ ತರಕಾರಿ ಬೇಳೆ ಸೊಪ್ಪಿನ ಸಾರು ಜಾಸ್ತಿ ಮಾಡಿಬಿಟ್ಟೀನಿ ರೀ. ಯಜಮಾನ್ರು ಬೈತಾರೆ, ಯಾರೋ ಬರ್ತಾರ ಮನೆಗೆ ಊಟಕ್ಕೆ ಅನ್ನಂಗೆ ಅಂತಾರೆ ಅವ್ರು ಗ್ಯಾರಂಟಿ. ಅದು ಹಾಕ್ತಾ ಹಾಕ್ತಾ ಬ್ಯಾಳಿ ಜಾಸ್ತಿ ಹಾಕ್ಬಿಟ್ರೆ ನಾನು, ಜಾಸ್ತಿ ಆಯ್ತು ಸಾರು. ಆಫ್ ಮಾಡಿಬಿಡೋಣ ಈಗ. ಈಗ ಗ್ಯಾಸ್ ಕಟ್ಟಿ ಒರ್ಸಿನೇನ್ರಿ, ಈಗ ಅಚ್ಚಿ ಮಾಡ್ತೀನಿ ಇಲ್ಲಿ. ನಮ್ಮ ಮನೆ ತನ ಮನೆ ಮಾಡಿದ್ದ ಆಕಾರ ನೋಡ್ರಿ. ಹಾಂ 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 ಎಷ್ಟು ಚಂದ ಮಾಡ್ಯಾರ. ಈಗ ಅವ್ರು ಅಂಗಡಿಯಿಂದ ಬರುವಾಗ ಕಡ್ಲಿ ಕೊಟ್ಟು ಕಳ್ಸ್ಯಾರ. ಕಡ್ಲಿ ಸ್ವಲ್ಪ ತಿಂದು ಅಲ್ಲೇ ಇಟ್ಟರು ಉಳ್ದಿದ್ದೆಲ್ಲ. ಅಡಿಗೆ ಸಾಮಾನು ನೋಡಿ ಎಷ್ಟು ಚಂದ ಅರ್ವ ಎತ್ತಿಡ್ತೀರಿ ಅವನ ಎತ್ತಿಡ್ರಿ ನೀಟಾಗಿ.
ಟೈಮ್ ನೋಡ್ರಿ ಎರಡೂವರೆ ಆಯ್ತು, ಮನೆಗೆ ಬನ್ನಿ. ಇವತ್ತು ನಮ್ಮ ಮನ್ವಿತ್ ಮನ್ಯಾಗ ಅದೇನ್ರಿ. ಸ್ವಲ್ಪ ಮನೆ ನೋಡ್ರಿ ಹೆಂಗೈತಿ. ಮಕ್ಕಳಿದ್ದ ಮನೆ ಹಿಂಗೇನೋ ಅಥವಾ ನಮ್ಮ ಮಕ್ಕಳ ಹೆಂಗೋ ಎಲ್ಲರ ಮಕ್ಕಳು ಹೆಂಗೆ ಗೊತ್ತಿಲ್ಲ.
ನಾನು ಡಲ್ಲಿ ಪೆಟ್ರೋಲ್ ಆಮೇಲೆ ಇದೇನ ಮನೆ ಅಂತ ನಂದು ಊರಿಗೆ ಹೊಂಟೀವಿ.
ಅದು ನಿನ್ನ ಮನೆ? ಹೌದಾ?
ಅಲ್ಲಿ ಬಾ ವಾಶ್ ಮಾಡಿ ಇಲ್ಲಿ ಇಟ್ಟಿವಿ.
ಕಾರ್ ವಾಶ್ ಮಾ
ಅಲ್ಲಿ ಊಟ ಬೆಲ್ ಅಂತಂದು.
ಹೌದಾ? ತೋರಿಸ್ರಿ, ಎಲ್ಲೈತ್ರಿ ಕಾರ್ ವಾಶ್ ಮಾಡಿದ್ದು ನಿಮ್ಮ ಕಾರ್ ಎಂಥದೈತೆ ನೋಡಮ್ಮು. ಧೂಳಾಕತ್ತೇನ್ರಿ ಅದು ಹೊರಗಿಟ್ರೆ? ಆಟ ಆಡಾಕ್ತೀರಿ ನೀನು ಮನ ಸೇರಿ. ಹ್ಞೂ, ಕಾರ್ ವಾಶ್ ಮಾಡಿ ಅಲ್ಲಿ ಡಬ್ಬಿ ಒಳಗೆ ಇಟ್ಟಾನಂತ್ರಿ, ಇಲ್ಲೊಂದು ಧೂಳು ಆಕತ್ತಂತದ. ಅವ್ರು ಟೂರಿಗೆ ಹೊಂಟಾರಂತ್ರಿ. ಇದು ಮಂಗೆ ನೋಡ್ರಿ ಹೆಂಗೆ ಜಾಗತೈತಿ. ಈ ನಮೂನೆ ಮಾಡಿರ್ತಾರೆ ನೋಡ್ರಿ ಮನೆ ಇವ್ರು ಮನ್ಯಾಗಿದ್ದಾಗ ಇಬ್ರು. ಅದು ಹುಡುಗಿ ಮಾಡಿ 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 ಕೆಲಸ ಮಾಡಿ ಮಾಡಿ ಸೊರಗಿ ಬಿಟ್ಟೈತ್ರಿ ಭಾಳ. ಇಲ್ಲಿ ನಮ್ಮ ಮೇಡಮ್ ಅವ್ರೆ ಈಗಿನ ಕಾಲದಾಗೂ ನಿಲ್ಲಿಸ್ರಿ, ಈಗಿನ ಕಾಲದಾಗೂ ಮಹಾಭಾರತ ನೋಡ್ತಿರ್ತಾರೆ, ರಾಮಾಯಣ ಮಹಾಭಾರತ ಅವ್ರದ್ದು ಯಾವಾಗಲೂ. ಭಾಳ ಹೆಮ್ಮೆ ಇದೆ ನನ್ನ ಹೆಂಡತಿ ಬಗ್ಗೆ. ಒಟ್ಟ ಕೆಟ್ಟದ ರೀಲ್ಸ್ ಒಳಗೆ ನೋಡಂಗಿಲ್ಲ ಆಕೆ. ಒಟ್ಟು ಬರೀ ಇದು ಸ್ಟಾರ್ ಸುವರ್ಣೊಳಗೆ ಮಹಾಭಾರತ ಮತ್ತು ಮತ್ತೇನು ನೋಡ್ತಿ?
ರಾಧಾಕೃಷ್ಣ.
ರಾಧಾಕೃಷ್ಣ.
ಧ್ವನಿನ ಬರೋಲ್ದಂಗ
ಅಷ್ಟು ಹೊಗಳಿಕೆ ಇದ್ರೆ ಬಂತನ.
ಅಲ್ಲ ಹಂಗ ನೆಗಡಿಗೆ.
ನೆಗಡಿ ನಂಗೆ ಸ್ವಲ್ಪ ಕಡಿಮೆ ಆಗೈತಿ ಇವತ್ತು ನೆಗಡಿ.
ಏನು ತೊಗೊಂಡಿದ್ದೆ ಅಂತದು ಪಟ್ಟನ ಮಾಯಾಗಂಥದ್ದು.
ನಿನ್ನ ಟ್ಯಾಬ್ಲೆಟ್ ತೊಗೊಂಬಂದು ಮೆಡಿಕಲ್ ಒಳಗೆ.
ನನಗೆ ಇಷ್ಟು ದಿನದಿಂದ ತಂದ್ಬಿಟ್ಟಿಲ್ಲ ಅಂತ ಟ್ಯಾಬ್ಲೆಟ್ ನಂಗೆ ಯಾಕೆ ಕಡಿಮೆ ಆಗಿಲ್ಲ ಮತ್ತೆ?
ಮನುಷ್ಯರಿಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಇರ್ತೈತಿ.
ಯಾರು ಮನುಷ್ಯರಿದ್ರಾಗ, ಯಾರು ಪ್ರಾಣಿ?
ಏನು ಹೇಳ ಶಿಲ್ಪ ಅವ್ರ ಅಡುಗೆ ಮನೆಗೆ ಕೂದಲ ಬಿಟ್ಕೊಂಡು ಅಡುಗೆ ಮಾಡಬಾರ್ದು, ಯಾಕಂದ್ರೆ ಕೂದಲು ಉದುರ್ತಾವ್ರಿ. ತುರ್ಬ ಕಟ್ಟಬೇಕು ಮ್ಯಾಕ ಎತ್ತಿ.
ಇವತ್ತು ಈಗ ಆಗಲೇ ತಲೆ ಸ್ನಾನ ಮಾಡಿದ್ನಲ್ಲ, ಕೂದಲೇನು ಒಣಗಿಲ್ಲ ಅವು, ಕಟ್ಟಿದ್ರೆ ಸ್ಮೆಲ್ ಬರ್ತಾವ ಅದಕ್ಕೆ.
ಹಾಂ ಹೌದಾ? ಹೇಳ್ತಾರೆ ಹೌದ್ರಿ, ಎಲ್ಲ ಹಿಂಗೆ ಮಾಡ್ತೀರಿ ನೀವು. ಈಕಿ ಹಿಂಗೆ ನೋಡ್ರಿ ಕೂದಲ ಅಡುಗೆ ಮಾಡ್ತಾರೆ ಮನೆ. ಏನು ಹೇಳಿದ್ರೆ ನಿಂಗೆ ರೊಟ್ಟಿ ಬೇಕಾ ಬೇಡ ಅಂತ ಜೋರು ಮಾಡಿಬಿಡ್ತಾಳ್ರಿ, ಎದುರು ಬಿಡ್ತೀನಿ ನಾ.
ಹೌದ್ರಿ, ಖರೆ ರೀ, ಖರೆ ರೀ, ಹಂಗೆ ಮಾಡ್ತೀನಿ
ಹ್ಞೂ ಏಸ್ ರೊಟ್ಟಿ ಮಾಡ್ತಾಳ? ನಾವು ಮಾಡಿಲ್ಲ ಒಂದು ನಾಲ್ಕು ದಿನ ಬರೋಂಗೆ.
ಮಾಡೀನಲ್ಲ.
ಸಂಕ್ರಾಂತಿ ಬಂತ ಸಜ್ಜಿ ರೊಟ್ಟಿ ಜೋಳದ ರೊಟ್ಟಿ ಮಾಡು ಬಡ ಬಡ.
ಸಜ್ಜಿ ಹಾಕ್ಸ್ಕೊಂಬರ್ರಿ ನೀವು ಜೋಳದ ರೊಟ್ಟಿ ತಗೊಂಡ್ ರೊಟ್ಟಿ ಮಾಡೋದು
ಅಲ್ರಿ? ಹಾಂ,
ಇವನ್ನ ಮಾಡಾಕತ್ತಿದ್ ನಾನು, ಮತ್ತೆ ಈಗ ಉಣ್ಣಕ್ಕೆ ಬೇಕಲ್ಲ ಅದಕ್ಕನ್ ಮಾಡ.
ಟೈಮ್ ಎರಡುವರೆ ಆತ್ರಿ, ಹೊಟ್ಟೆಗೆ ದಡ ಬಡ ಗಡ ಬಡ ಅನ್ನತೈತಿ ಹಸಿವಾಗಿ.
ಇದು ಅನ್ನ ರಾತ್ರಿದೈತಿ ಒಂದು ಸ್ವಲ್ಪ ಬಿಟ್ಟು ನೋಡಿ ಅಷ್ಟ, ನಾನು ಬಿಸಿದು ಮಾಡಕ್ಕೆ ಹೋಗಿಲ್ಲ.
ಹ್ಞೂ ಸಾಕು ಬಿಡ, ರೊಟ್ಟಿ ತಿನ್ಮಿಲ್ಲ ಒಂದೊಂದು ತುತ್ತು ಬಂದ್ರೆ ಸಾಕು. ಸಪ್ತ ನೀನು ನೀನು
ಎಲ್ಲಿ ಇಲ್ಲ, ಮೊನ್ನೆದು ಅದು ಸಂತೆ ತಂದಿದ್ದ. ಹೋರ ಅವ್ರಿಬ್ರಿಗೆ ಖುಷಿ ಮಾಡ್ಸ್ಕೊಂಬರ್ರಿ ನೀವು ಉಣ್ಣಂತ.
ನೀರು ಬಿಸಿನೀರು ಬೇಡನಾ? ಮಾಡಾಗೈತಿ.
ಇಡ್ರಿಪ್ಪ, ನೆಗಡಿ ಈಗ ಕಡಿಮೆ ಆಗ್ತೈತೆ ಅವ್ರು. ಈ ಕಡೆ ಕುಕ್ಕರ್ ತೆಗಿತೀನಿ ಹೋಗಿ ತಂಬರ್ರಿ.
ಹ್ಞೂ ಅವ್ರು ಈಗ ನೋಡ್ರಿ ಮನ್ಯಾಗ ಇದ್ದಾಗ ಎಷ್ಟು ಕೆಲಸ. ನಮ್ಮ ಮನ್ಯಾಗ ನಾ ಇಲ್ರಿ, ಅವ್ರ ಹುಡುಗರು ಮನ್ಯಾಗ ಅದಾರ. ಇಲ್ಲಾಂದ್ರೆ ಅವ್ರ ಮೇಲೆ ಬಿಟ್ಬಿಟ್ಟಿರ್ತಾಳ್ರಿ ಈಕಿ, ಜಾಗ ಮಾಡ್ಸ ಮಾಡ್ಸಂಗಿಲ್ಲ, ನಾನಾ ಬಂದು ಮಾಡಿಸ್ಬೇಕು.
ಸ ಇಲ್ಲ, ತನುಗ ನಾ ಮಾಡಿಸ್ತೀನಿ, ಮೊನ್ನೆ ತಾನ ಮಾಡ್ತಾನೆ.
ಹ್ಞೂ ಮನೇನು ಕ್ಲೀನ್ ಮಾಡ್ಕೊಳಂಗಿಲ್ಲವ, ವಾರಕ್ಕೊಮ್ಮೆ ನಾವು ಮೈ ತೊಳಿಬೇಕು ರೀ ಒಂದು.
ಇದು ಏನು, ನಾನು ಒಂದು ತಾಸು ಮುಂಚೆ ಏನಾದರೂ ಇಟ್ಟಿದ್ರ ರೊಟ್ಟಿಗೆ, ಹಬ್ಬದ ರೊಟ್ಟಿನ ಇವತ್ತ ಮಾಡ್ಬಿಡ್ತಿದ್ ನೋಡಿ ನಾನು.
ಹ್ಞೂ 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 ರಾತ್ರಿ ಮಾಡಲ್ಲ ಏನೈತ್ರಿ, ಸಂಜೆಗೆ ಮಾಡು, ಮಧ್ಯಾಹ್ನ ಮಾಡು ಒಳ್ಳೆ.
ಬಟ್ಟೆ ಅದಾವ್ರಿ, ಈಗ ಊಟ ಆಗ್ಬಿಟ್ಲೆ ಬಟ್ಟೆ ಇಟ್ಕೋಬೇಕು ನಾ. ತುಸಾದ ಒಂದು ಬಟ್ಟೆ ಎರಡು ದಿನ ಬಟ್ಟೆ ಕುಡಿಯೋ
ಇನ್ನೇನು ಮಾಡ್ತೀವಿ ನಾವು?
ರಾತ್ರಿ ನೋಡ್ತೀನಿ ಹಬ್ಬದ
ನೀರು ತುಂಬ್ಕೊಂಬರಲ್ಲ, ನೀರು ಕಾಸ್ತೇನೆ. ಏನು ಹಬ್ಬ ಮಾಡೋದು ಆಟ್ರಾಗತ್ತು.
ತುಂಬ್ಕೊಂಬರ್ ಇಡ್ತೀನಿ ನೋಡಿ, ಇಡ್ತೀನಿ ನೋಡಿ.
ಏನಿದು ಒಂದು ಕುಕ್ಕರ್ ಹಂಡೆ, ಒಂದು ಹಂಡೆ ಸಾರು ಮಾಡಿಬಿಟ್ಟಿಯಲ್ಲ.
ರೊಟ್ಟಿ ಸಾರು ಅಮೃತ.
ಖಡಕ್ ರೊಟ್ಟಿ ಇನ್ನೂ ಅಮೃತ ಇದ್ರಾಗ.
ಹ್ಞೂ ಕಟಕ್ ರೊಟ್ಟಿ ಇನ್ನೂ ಬರ್ರಿ.
ಹ್ಞೂ ಹ್ಞೂ
ಮಲ್ಲು ಬಂಗಾರಿ, ಮಲ್ಲು ಬಂಗಾರಿ ಹೊಳ.
ಈ ಕಡೆ ಸೀದಾ ಕುಂದ್ರಪ್ಪ. ವಿಶ್ ಮಾಡಿದಾರೆ ಇಬ್ಬರು. ವಿಶ್ ಮಾಡಿ ಬಟ್ ಹಚ್ಕೊಂಡು ತಯಾರಾಗ್ಯಾರ. ಹೊಟ್ಟೆ ಸತ್ತಿ ಈಗ ಹೊಟ್ಟೆ ಸಂಬಂಧ ನಮ್ಮ ಸಣ್ಣ ಕರ ಐತಲ್ರಿ, ಅದು ಜಗಳ ಬಂದ್ಬಿಟ್ಟೈತಿ. ಆ ಅಂತ ಚರ ಆತೈತ್ರಿ ಅದು. ಬರ್ರಿ ಎಲ್ಲರೂ ಊಟ ಮಾಡೋಣ.
ಉಳ್ಳಾಗಡ್ಡಿ.
ಮಧ್ಯಾಹ್ನದ ಊಟ ಉಳ್ಳಾಗಡ್ಡಿ ಪೂರಿ ವೆಜ್ಜ.
ಹ್ಞೂ
ಸೇಟ್ಕು ಮಾಲೂಮೆ ಸೇಟ್ ದೇತಾ ಎಟ್ರ ತಗೋತಿಲ್ಲಪ್ಪ ಇವನು.
मगर मैं गलत भावना ना लगाता से
ಇರಲಿ.
सब नवी आया सब।
ಹಾಂ,
ಏನಂತಾರ ಕೇಳು, ಇದೇನಂದ್ರ ಎಲ್ಲ ಮೂವತ್ತ ಕೇಳು.
ಏನಂತ ಎರಡು ದೋ ಸಾಲ ತುಮ್ಮಿ ಬಿಸ್ನೆಕ್
हाँ, दो साल हो गया, दो साल से ये बेच रहा हूँ।
ಕ್ಲಿಪ್ ಅದ ನೋಡು. ಹಾಂ, ಎರಡು ವರ್ಷದಿಂದ ಇದನ್ನ ಮಾಡತ್ತಾರ, ದಿನ ಬರ್ತಾರೆ ನಮ್ಮ ಅಂಗಡಿ ಅವರು. ಇಲ್ಲಿ ಹೊರ ನಿಂತಿಂದ ಗುರ್ತ ಹಿಡಿದು ಬಂದ್ರ ಅವ್ರಿಗೆ. ಇಲ್ಲ ಇಲ್ಲಿ ಅಂದ್ರೆ ನಿಮ್ಮ ಮನೆ ಅಂತ ಹೇಳಿ.
ये देखो, ये लो, इसमें का लो, ये सब नया आया। हाँ देखो, ये लो, ये आप जाऊंगा तो नहीं आऊँगा, मालूम थक गया, इधर खाना अच्छा नहीं लगता।
ಹ್ಞೂ, ಇದ್ರ ಬಿ ಖಾನಾ ಅಚ್ಚ नहीं मिलता.
हाँ,
ಹೊಸದು
वीडियो बना रहा है क्या? <laughs>
ಇದೇ ಬನ
<laughs> ಕಣ್ ಸಣ್ಣಗಾಗ್ತಾವ
ನಾವು ಆಡ್ಕೊಂಡು ನಿಂದ್ರೇನು.
ಹಿಡ್ಕೊ.
हाथ रुपये पैंतीस, ये हाथ रुपये,
ಸಬ್ ಹತ್ತು ರೂಪಾಯಿ.
ये इಪ್ಪತ್ತು रुपये, ये इಪ್ಪತ್ತು रुपये अच्छा रहता है। देखो तीन बच्चा सब लिख दिया,
ಕನ್ನಡ ಸಿಗ್ಲಿ ತುಮಿ ಬಿ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
क्या करूँ मैं।
ಹ್ಞೂ
ನೋಡ್ರಿ, ನಾನು ಸುಮ್ಮನೆ ಬಾಂಡೆ ತಿಕ್ಕಾಕತ್ತಿದ್ದೆ. ದಾರ್ಯಾಗ ಹೋಗೋರ್ನ ಕಿವಿಯನು ರಬ್ಬರ್ ಬ್ಯಾಂಡಲ್ಲಿ ಮಾರಾರ್ನ ಕರ್ಸ್ಕೊಂಡ್ರು.
ಹ್ಞೂ
ಅವ್ರೇನೋ ಭಾಳ ವರ್ಷದಿಂದ ಬರಾಕತ್ತಾರಂತ ಅಂಗಡಿ ಕಡೆ.
ಹ್ಞೂ
ಇವ್ರು ನೋಡಿ ಗುರ್ತಿಡಿದ್ರಂತ ಕರ್ಕೊಂಡು ಬಂದ್ರು. ಕರ್ಕೊಂಬಂದು ಬಿಡ್ತೀವಂದ್ರೆ ನಾವು ಹೆಣ್ಮಕ್ಳದ್ದು ನಾನು ಚಂದ ಚಂದ ಕಿವಿಯನ್ನು ನೋಡಿ.
ಹ್ಞೂ ದೀಡ್ನೂರು ರೂಪಾಯಿ ಕೈ ಇಟ್ಟು ನೋಡ್ರಿ ಈಗ.
ಹ್ಞೂ ಐವತ್ತು ರೂಪಾಯಿ ಹೆಚ್ಚಿಗೆ ಆಗ್ತೇಳ ಅಲ್ಲ, ಐವತ್ತಲ್ಲ ಅರವತ್ತು ರೂಪಾಯಿ.
ಹ್ಞೂ
ಇಲ್ಲೇ ಅದು ನೋಡ್ರಿ, ಎರಡು ಮೂರು ಜೊತೆ ಹಿಡ್ಕೊಂಡಿದ್ದೆ, ಅದು ಬೈದ್ರಿ ಎದಕ್ಕೆ ಅವು ಅಂತೇಳಿ. ಇದೊಂದು ಇಲ್ಲೊಂದು ಕಿವನಿ ನೋಡ್ರಿ.
ನಾ ಹೊರಗೆ ಗಾಡಿ ತೊಳತೈತೆ, ದೂರ ದೂರ ಆಗೈತೆ ನಮ್ಮ ಅಂಗಡಿ ಕಡೆ, ದೂರ ಜಾಸ್ತಿ ಐತಲ್ಲ ಗಾಡಿ ತೊಳತಿದೆ ನೋಡಿ ಮಾತಾಡ್ಸ್ಕೊಂಡವೆ ಇಲ್ಲೇ ನಿಮ್ಮ ಮನೆ ಅಂತ ಹೇಳಿ.
ಹ್ಞೂ ಹೆಂಗೆ ಕಾಣತೈತಿ ಜುಮ್ಕಿ?
ಹ್ಞೂ ಅವ್ರಿಗೆ ಎಷ್ಟು ಲಾಭ ಐತೆ ನಾ ಹೆಂಗಸರು ಇಂಥದ್ರೊಳಗೆ.
ಅದೇ ಮತ್ತು ಇವೇನು ಹತ್ತು ಹತ್ತು ರೂಪಾಯಿ ನಂಗೆ ತಂದಿರ್ತಾರ ಅವರು.
ಒಂದಕ್ಕೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ.
ಹಾಂ, ಮೂವತ್ತು ರೂಪಾಯಿ ಮಾರ್ತಾರ.
ಎರಡು ವರ್ಷದಿಂದ ಮಾಡ್ತಾನೆ ದಿನ ಲಾಡ್ಜ್ ರೂಮ್ ಮಾಡಿದಾರಂತ ಅವ್ರು. ತಿಂಗ್ಳಿಗೆ ಮೂರು ಸಾವಿರ ರೂಪಾಯಿ ಕಟ್ಬೇಕು ಅಲ್ಲಿ ಬಾಡಿಗೆ.
ಹ್ಞೂ
ಹಂಗೈತಿ ಹೊರಗಿನ ತಿಂತಾರೆ ಅವರು.
ಹ್ಞೂ ಇರ್ತೈತೆ ಲಾಭ.
ಎಷ್ಟು ಲಾಭ ಇರ್ಬೋದು.
ಯಾಕಂದ್ರೆ ಹೆಂಗಸ್ರು ಚಂದ ಚಂದ ನೋಡಿ ತೊಗೊಂಬಿಡ್ತಾರ ಕರ್
ಹ್ಞೂ ಹ್ಞೂ
ಇದು ಏನು ಚೌಕಾಶಿನೂ ಮಾಡಲ್ಲ. ನಾನು ಮಾಡೋದೇನು ನೋಡ್ದಿಲ್ಲ ಈಗ.
ಹ್ಞೂ
ಹತ್ತು ರೂಪಾಯಿ ರೊಕ್ಕ ನಾವು ಕಡಿಮೆ ಮಾಡ್ರಿ ಅಂತೇಳಿ. ಹಾಗೆ ಇವೆರಡು ನನ್ನ ಮಕ್ಳಿಗೆ ರೀ ಹೊಸವು. ಏನು ವಿಚಿತ್ರ ಸೌಂಡ್ ಇರುತ್ತೆ ಇದಕ್ಕಿದು ಬಡೀತ ಬಡಿ
ನೀ ಗಿಲ್ಗಂಚಿ ಗೊತ್ತಿಲ್ಲ ಇಲ್ಲಿ ಇಲ್ಲಿ ಮರ್ತೆ
ಆದ್ರೂ ಅಲ್ಲ, ಸೌಂಡ್ ಡಿಫ್ರೆಂಟ್.
ಹೊಡ್ದ ಬಿಟ್ಟು ನೆನಪಿಲ್ಲ.
ಒಂದು ವರ್ಷ ಮಕ್ಕಳಿಗೂ
ಆವಾಗ ಆಡಿದ್ ನೆನಪಿಲ್ಲ ಅವ್ರಿಗೆ.
ನೀನು ಆಡ್, ನಿನಗೂ ನೆನಪಿಲ್ಲ.
ಅದಕ್ಕೆ ಒಂದ್ ತೊಗೊಂಡ್ರೆ ಇಬ್ರು ಫೈಟ್ ಮಾಡ್ತಾರ.
ಹ್ಞೂ
ಆ ಹುಡುಗ ಏನು ಕೊಡೋದೇ ಇಲ್ಲ, ಇದು ಗಂಡು ನೋಡ್ರಲ್ಲ ಮುಕ್ಕೊಂಡೈತಿ. ಹಂಗಾಗಿ ಎರಡು ತೊಗೊಂಡೆ.
ನನಗೆ ಬರ್ತೈತೆ ನೋಡಿ ಮತ್ತೆ ಅದಕ್ಕೆ ತೊಳಗತ್ತೀಯಲ್ಲ.
ಬರ್ತೈತ್ರಿ. ಹ್ಞೂ, ಅದಕ್ಕೆ ತಗೊಂಡಿ. ಇಲ್ಲ ಇವ ಇವನ್ ಹಾಕೊಲ್ಲೆ.
ಇಟ್ಕೊಂಡು ಬಿಡು ಇರಲಿ, ಮತ್ತೆ ಅದು ನಾಟಕ ನಿಂದು.
ಅಲ್ಲ ಬೈತಿಯಲ್ಲ ಇವ್ರು ಯಾವಾಗ ಹೆಂಗ್ ಬೈತಾರ ಯಾವಾಗ ಹೆಂಗ್ ಚೇಂಜ್ ಆಕಾರ ಅಂತಾನೆ ಗೊತ್ತಾಗಲ್ರಿ.
ಹ್ಞೂ
ಮನ್ ಸ್ವಲ್ಪ ದಿವಸ ಅವು ಜುಮ್ಕಿ ಇಟ್ಕೊಂಡಿದ್ ನೋಡ್ರಿ, ಜಗ್ಗು ಬೈದ್ರು ಅವಕ್ಕ.
ಹ್ಞೂ
ಹಂಗಾಗಿ ನೋಡು ಅಂತೇಳಿ ಹಂಗಾಗಿ ವಾಪಸ್ ಇವ್ನು ತಂದಿದ್ನಲ್ರಿ ಸೂರತ್ನಾಗ, ಇವ್ನ ಇಟ್ಕೊಂಡಿದ್ದೆ.
ಹ್ಞೂ ಇವ ಚಂದ ಬೆಳೆ ಲಕ್ಷಣದ.
ಹ್ಞೂ, ಇವು ಭಾಳ ಇಷ್ಟ ರೀ ನನಗೆ, ಅವ್ರಿಗೆ ಭಾಳ ಇಷ್ಟ ಇವು. ಚಂದಕ್ಕ ಇರ್ಲಿ ಕಲರ್ ಹೋಗೋರ್ಗೆ ಉಟ್ಕೊಂಡು ತಗೋಬಿಡು.
ಹ್ಞೂ ಬೇಕು ಮತ್ತೆ ನೋಡಲ್ಲಿ.
ಬೇಕು.
ಟೈಮ್ ನೋಡ್ರಿ ಹತ್ತು ಹತ್ತು ಹತ್ತು. ಮೆಡಿಕಲ್ಗೆ ಹೋಗಿ ಗುಳಿ ತೊಗೊಂಡು, ಬ್ರೇಕಿ ಬೇಕ್ರಿಗೆ ಹೋಗಿ ಹಾಲು ತೊಗೊಂಡು, ಇವ್ರು ತಿನಿಸು ತೊಗೊಂಡು ಬರೋಣ. ಇವತ್ತು ಮಕ್ಕೊಂಬಿಟ್ಟ ನಮ್ಮ ತನು ದಾರಿ ಕಾಣಂತ ನಂದು.
ಹ್ಞೂ, ಒಂಬತ್ತುವರೆಗೆ ಊಟ ಮಾಡ್ದೆ ಮಕ್ಕೊಂಡು.
ಇವತ್ತಂತೂ ತೀರಾ ದನಿ ಹೋಗ್ಯದ ನಂದು.
ಹ್ಞೂ,
ಮಾತಾ ಅರ್ಥ ಆಗತ್ತಿಲ್ಲ, ಏನು ಮಾಡ್ಬೇಕು? ಮಂದಿ ಎಲ್ಲರೂ ಆ ಆ ಅಂತಾರೆ. ಹೆಂಡ್ತಿಗೆ ಫೋನ್ಯಾಗ ಅರ್ಥ ಆಗಿಲ್ಲ ಅವಾಗ, ಮತ್ತು ಮಂದಿ ಅಂದ್ರೇನು?
ನಂಗೆ ಅರ್ಥ ಆಗಲಿಲ್ಲ ಅನ್ನಲ್ಲ, ಕೇಳಿಸೇ ಇಲ್ಲ ನಂಗೆ ನಿಂದು ನೀನು.
ಹ್ಞೂ ಉಂಡಿರೇನು ಈಗ?
ನಿಮ್ಮದು ಊಟ ಆಗೈತೇನು?
ಹ್ಮ್.
ಏನು ಉಂಡ್ರಿ?
ಒಂದೂವರೆ ಪ್ಲೇಟ್.
ಏನು ಉಂಡ್ರಿ?
ವಾಟ್ಸ್ ಉಪ್ಪಿಟ್ಟು.
ಹ್ಞೂ.
ಈಗ ಸ್ನೇಹಿತರೆ ನಾನು ಜಾಮೂನ್ ಮಾಡಾಕತ್ತೀನಿ ರೀ. ಹಿಟ್ಟು ಒಂದು ಪ್ಯಾಕೆಟ್ ಫುಲ್ ಇದಕ್ಕೆ ಹಾಕೊಂಡೀನಿ. ಈ ಕಡೆಗೆ ಸಕ್ಕರೆ ಪಾಕ ರೆಡಿ ಆಗತೈತ್ರಿ, ಮುಚ್ಚಿಟ್ಟಿನಿ ಬೇಗ ಬರುತ್ತಂತೇಳಿ. ಹಾಗೆ ಈಗ ನಾನು ಇಲ್ಲಿ ಜಾಸ್ತಿ ಸಾಮಾನು ತೊಗೊಳಲ್ರಿ, ಅದು ಒಂದು ಅಡುಗೆಗೆ ಏನು ಬೇಕೋ ಅದನ್ನಷ್ಟು ನೋಡ್ಕೊಂಡು ತಂದಿರ್ತೀನಿ. ಇದು ಹಿಟ್ಟು ಕಲ್ಸಕ್ಕೆ ಇದು ಇದನ್ನು ಜಾಮೂನ್ ಮಾಡಿ ಮಾಡಿ ಇದ್ರಾಗ ಇಟ್ಕೊಳಕ್ರಿ. ಫ್ರೈ ಮಾಡಕ್ಕೆ ಇದನ್ನು ತೊಗೊಂಡೀನಿ. ಒಂದು ಸಕ್ಕರೆ ಪಾಕ ಮಾಡಕ್ಕೆ ಅದೊಂದು ಹೊಸದು ಸ್ವೀಟ್ ಮಾಡೋದು ಇದನ್ನು ಇದನ್ನ ಸ್ವೀಟ್ಗೆ ಅಂತೇಳಿ ಇಟ್ಟೀನಿ ಇದನ್ನ. ಶ್ರದ್ಧಾ ಸಿಸ್ಟರ್ ಕೊಟ್ಟಿರೋದು ಇದು. ಈಗ ಸಕ್ಕರೆ ಕರಗಿತ್ರಿ, ಸ್ವಲ್ಪ ಪಾಕ ಬರ್ಬೇಕು ಅದು ಒಂಚೂರು, ಸ್ವಲ್ಪ ಗಟ್ಟಿ ಆಗೋವರೆಗೆ ಬಿಡ್ತೀನಿ. ಈಗ ನಾವು ಅಲ್ಲಿ ಅಷ್ಟರೊಳಗೆ ನಾವು ಬೇಗ ಇದನ್ನ ಕಲಿಸ್ಕೊಂಡು ಜಾಮೂನ್ ರೆಡಿ ಮಾಡ್ಕೊಳ್ಳೋಣ. ಅದನ್ನ ಆರಿಸಿ ಆಮೇಲೆ ಕರಿತೀನಿ. ಹಾಕುವಾಗ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಆಯಿತು ವಾಪಸ್. ಈಗ ನಾ ಇದಕ್ಕೆ ಹಾಲೆಲ್ಲ ಕಲಿಸ್ಕೊತೇನೆ ಜಾಮೂನ್, ನೀರಲ್ಲಿ ಕಲಸಲ್ಲ, ಹಾಲು ಇರ್ತದೆ ಇದ್ರಾಗ. ಗಟ್ಟಿ ಹಾಲಾಗಿದ್ರೆ ಇನ್ನೂ ಚಲೋ ಆಗ್ತಿತ್ತು, ಗಟ್ಟಿ ಹಾಲಿಲ್ಲ, ಅದು ನೀನೇ ತಂದಿದ್ನಲ್ರಿ, ಉಳ್ದಿತ್ತು ಅದು ಗಟ್ಟಿ ಹಾಲು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ ಅಷ್ಟೆ. ನಾ ಯಾ ಏನಂದು ಕೆಲವೊಂದು ಅಡುಗೆನ ಅಳತಿ ಮೇಲೆ ಮಾಡ್ತೀನಿ. ಆಲ್ಮೋಸ್ಟ್ ಕೆಲವು ಅಡುಗೆ ಅಳತಿನ ಮಾಡಲ್ಲ ರೀ, ನಾ ಹಾಗೆ ಮಾಡಿರ್ತೀನಿ, ಪರ್ಫೆಕ್ಟಾಗಿ ಬರ್ತಾವೆ ಮಾತ್ರ. ಅದು ಜಗ್ಗು ಖುಷಿ ಆಗುತ್ತೆ ನನಗೆ. ಮೇನಾಗಿ ತನುಮನು ಮತ್ತು ಅವ್ರು ಕೇಳಿದ್ದ ಅಡುಗೆ ಯಾವುದಾದ್ರೂ ಕೆಡ್ತಂದ್ರೆ ಅವ್ರಕ್ಕಿಂತ ಜಾಸ್ತಿ ಫೀಲ್ ನನಗಾಗಿರ್ತೈತಿ. ಯಾರಿಗಾದ್ರೂ ಹಂಗೆ ಅಲ್ರಿ.
ಸಾಕಿಷ್ಟು. ಅದಕ್ಕೆ ಒಂದು ಏಲಕ್ಕಿ ಜಜ್ಜಿ ಹಾಕ್ಕೋಬೇಕ್ರಿ, ನೀವು ಹಾಕಿಲ್ಲ ಅದಕ್ಕೆ. ಅತೀ ಗಟ್ಟಿ ಹಿಂಗೆ ಹೆಚ್ಚಿಗೆ ಹೆಚ್ಚಿಗೆ ನಾದಬಾರ್ದು ಇದನ್ನು. ಇದನ್ನು ಚಪಾತಿ ಹಿಟ್ಟು ನಾದ್ತೀವಲ್ಲ ರೀ, ಆ ಥರ ಮೆತ್ತದೇನು ಬೇಡ. ಜಸ್ಟ್ ಈ ಬೆರಳು ಸಹಾಯದಿಂದನೇ ಮಾಡ್ಕೋಬೇಕು ಇದನ್ನ, ಕಲ್ಸ್ಕೋಬೇಕು ಹಿಟ್ಟು. ಎಲ್ಲ ಕೆಲಸ ಆಯ್ತು ನಂದು, ಒರೆಸೋದು, ದೇವ್ರ ಮುಂದೆ ದೀಪ ಹಚ್ಚೋದು ಎಲ್ಲ ಮುಗೀತು. ಈಗ ನೋಡಿರಿ, ಸ್ವಲ್ಪ ತುಪ್ಪ ಹಚ್ಕೊಂಡು ಕೈಗೆ ಅಂಟಿರೋ ಹಿಟ್ಟೆಲ್ಲ ನೀಟಾಗಿ ತೆಗ್ದೀನಿ. ಈಗ ಈ ಹದಕ್ಕೆ ಸಾ ಕರೆಕ್ಟ್ ಐತಿ ಇದು ಜಾಮೂನ್ ಮಾಡೋಕೆ ಹಿಟ್ಟು ಪೂರ್ತಿ ಒತ್ತಿ ಒತ್ತಿ ಕಲಸಿಲ್ಲ. ಈಗ ನಾವು ಬೇಗ ಬೇಗ ಹಂಗೆ ನೋಡಿದ್ರೆ ಇದನ್ನು ಸ್ವಲ್ಪ ನೆನೆಯಕ್ಕೆ ಬಿಡ್ಬೇಕ್ರಿ. ನಾನು ನೆನೆಯಕ್ಕೇನು ಬಿಡಾಕತ್ತಿಲ್ಲ, ಹಾಗೆ ಡೈರೆಕ್ಟ್ ಮಾಡಾಕತ್ತೀನಿ. ಮೀಡಿಯಮ್ ಮಾಡ್ತೀನಿ ರೀ, ಫುಲ್ ದೊಡ್ಡ ದೊಡ್ಡವಲ್ಲ ಸಣ್ಣವಲ್ಲ. ತುಪ್ಪ ಹಚ್ಕೊಂಡು ಕೈಗೆ ಒಂಚೂರು ಕ್ರ್ಯಾಕ್ ಇಲ್ಲದೆ ಇರಂಗೆ ಉಂಡೆ ಮಾಡಿಟ್ಕೊಳ್ಳೋಣ. ತನು ಮನೆಗೆ ಜಾಮೂನ್ ಎಷ್ಟು ಇಷ್ಟ ಅಂದರೆ, ಈಗೇನು ಫ್ರೈ ಮಾಡ್ತೀವಲ್ಲ ಇದನ್ನು ತೊಗೊಂಡು ಎಣ್ಣೆಗೆ ಫ್ರೈ ಮಾಡಿ ತೆಗಿತಲ್ಲ, ಅವನೇ ತಿನ್ನಕತ್ತಾನ, ಅಷ್ಟಿಷ್ಟ. ಇನ್ನೂ ಪಾಕಕ್ಕೆ ಹಾಕಿರಲ್ಲ ಅವಾಗ. ನೋಡಿರಿ, ಒಂಚೂರು ಎಲ್ಲೂ ಕ್ರ್ಯಾಕ್ ಇಲ್ಲ, ಎಷ್ಟು ನೀಟಾಗಿ ಬಂದವು ಜಾಮೂನು. ಮಾಡಿಕೊಂಡು ಸಿಗ್ತೀನಿ ಸ್ನೇಹಿತರೆ. ಈಗ ನೋಡಿರಿ, ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಇದು ಮಾಡೋದಾಯಿತು. ಜಾಮೂನು ಇಷ್ಟು ಮಾಡಿ ಇಟ್ಕೊಂಡೀನಿ. ಒಂದು ಮೂವತ್ತೈದು ಆಗ್ಯಾವ್ರಿ. ಒಂದು ಪ್ಯಾಕೆಟ್ನಾಗ ನಲ್ವ ಮೂವತ್ತರಿಂದ ನಲ್ವತ್ತು ಮಾಡ್ಬೋದಂತ ನಾನು ಮೂವತ್ತು ಮೂವತ್ತೈದು ಮಾಡೀನಿ. ಈಗ ನೋಡ್ರಿ, ಜಾಮೂನ್ ಪೂರ್ತಿ ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡೆ. ಈಗ ಸ್ವಲ್ಪ ಅದು ಪಾಕ ಭಾಳ ಬಿಸಿ ಐತ್ರಿ, ಮುಚ್ಚೆ ಇಟ್ಬಿಟ್ಟಿನಿ, ಆರಿಲ್ಲ. ಸ್ವಲ್ಪ ಅದು ಉಗುರು ಬೆಚ್ಚಗೆ ಆದಮೇಲೆ ಇವನ್ನ ಅದಕ್ಕೆ ಹಾಕಿಡ್ತೀನಿ. ಎಲ್ಲ ಡಬಲ್ ಡಬಲ್ ಸೈಜ್ ಆಗ್ಬಿಡವು ಎಷ್ಟು ಸಣ್ಣ ಮಾಡಿದ್ರೆ. ಈ ಕಡೆ ಐತ್ರಿ ಪಾಕ ಆರ್ಬೇಕದು. ಇವರು ಇಬ್ಬರೂ ವೇಟಿಂಗ್ ಜಾಮೂನ್ ಜಾಮೂನ್ ಅಂತೇಳಿ.
ಸ್ನೇಹಿತರೆ, ಈ ಈ ವಿಡಿಯೋ ಮೊನ್ನೆ ಹಾಕಿರೋ ವಿಡಿಯೋ ಮತ್ತು ರಿಪೀಟ್ ಅನ್ನೋಕೆ ಹೋಗ್ಬೇಡ್ರಿ, ರಿಪೀಟೇ ಅದೇ ವಿಡಿಯೋನ ಕ್ಲಿಪ್ಪಿಂಗ್ ಅದನ್ನೇ ಹಾಕ್ಕೊಂಡೀನಿ. ಇವತ್ತು ಅವತ್ತಿನ ದಿನ ನಾನು ಅಂಗಡಿ ಕೆಲಸ ಮಾಡಿದ್ದಕ್ಕೆ ಮನೆಯಲ್ಲಿ ದೊಡ್ಡ ಜಗಳ ಆಯಿತು. ಮೇನಾಗಿ ಯಜಮಾನ್ರಿಗೆ ನಿಜ ಇಷ್ಟ ಇಲ್ಲ, ಅದು ಓಕೆ ಒಂದು ಲೆಕ್ಕಕ್ಕೆ ಇರೋಲ್ದಾಗ ನಮ್ಮಿಬ್ರ ನಡುವೆ ಇರುತ್ತೆ, ನಮ್ಮಿಬ್ರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗ್ತಿರ್ತೈತಿ. ಹೋದರೂ ಕೂಡ ಸ್ವಲ್ಪ ಮಾಡಿದ್ರು ಅವರು ಅದು ಬಿಡ್ರಿ ಹೋಗಲಿ. ಆದರೆ ಬಂದಿರೋ ಜಗಳ ಯಾರಿಂದ ಅಂದ್ರೆ ನಮ್ಮ ಅವ್ವನಿಂದ. ನಮ್ಮ ಅವ್ವ ಫೋನ್ ಹಚ್ಚಿ ಸಿಕ್ಕಾಪಟ್ಟೆ ಬೈದಾಳ. ಅದು ವಿಡಿಯೋ ತೋ ನೋಡ್ಯಾಳಂತ್ರಿ ಅಲ್ಲಿ ನಮ್ಮ ತಮ್ಮನ ನಮ್ಮ ತಂಗಿ ಯಾರೋ ಹೇಳಿರ್ಬೇಕು ನೋಡಿ. ಹಾಗಾಗಿ ನಮ್ಮ ಯಜಮಾನ್ರಿಗೆ ಫೋನ್ ಹಚ್ಚಿ ಫಸ್ಟ್ ನನಗೆ ಬೈದ್ಲು, ಯಾಕೆ ಗೊತ್ತಾಗುತ್ತಿಲ್ಲ, ಯಾಕೆ ಮತ್ತೆ ನೀನೇನೆ ಹೊಂಟಿಯೇನು, ನಿಮ್ಮ ಮನ್ಯಾಗ ನಿಂಗೆ ಸಾಕಷ್ಟು ಇರ್ತೈತಿ, ಮತ್ತೆ ಯಾಕೆ ಹೋಗ್ತೀಯ ಅಂಗಡಿಗೆ ಅಂತೇಳಿ. ಅಂದರೆ ಮೊದಲೆಲ್ಲ ಆ ಥರ ಒಟ್ಟಲ್ಲಿ ನೀನೇ ಮಾಡ್ಕೊ ಕೆಲಸನ ಅನ್ ಅಂದಕ್ಕೆಲ್ಲ ನನ್ನ ಮಗಳ್ನ ಕರ್ಕೊಂಡು ಹೋಗಬೇಡ ಹೀಗೆಲ್ಲ ಅಂತೇಳಿ ನಮ್ಮವ್ವ ಅವ್ರ ಕಾಳಜಿ ಹೇಳಿರ್ತಾರಲ್ರಿ ಯಾವ ತಾಯಿ ಆದರೂ ಮಕ್ಕಳು ಒಳ್ಳೇದಕ್ಕೆ ಅವ್ರ ಸೇಫ್ಟಿಗೆ ಒಟ್ಟು ಅವ್ರು ಚಂದ ಇರ್ಬೇಕಂತೇಳಿ ನೋಡ್ತಾರೆ, ಆ ಥರ ಹೇಳಿದರು. ಹಾಗಾಗಿ ಫೋನ್ ಹಚ್ಚಿ ಯಜಮಾನ್ರಿಗೆ ಸತ್ಯ ಬೈದರು, ನನಗೂ ಬೈದ್ಲು, ನೀ ಯಾಕೆ ಹೋಕ್ಕಿ ಅಂತೇಳಿ. ಯಜಮಾನ್ರಿಗೆ ಕರ್ಕೊಂಡು ಹೋಗ್ಬೇಡಪ್ಪ ನೀ ನನ್ನ ಮಗಳ್ಗೆ ಅಲ್ಲೆಲ್ಲ ಜನ ಹೆಂಗಿರ್ತಾರೆ ಹೆಂಗೆ ಗೊತ್ತಿಲ್ಲ ಅಂತೇಳಿ ಬೈದ್ಲು ರೀ. ಹಾಗೆ ಅಲ್ಲಿ ಒಂದಿಷ್ಟು ಜನ ನಮ್ಮ ಹಿತೈಷಿಗಳಂತ ಅನ್ಸ್ಕೊಂಡಾರೆ ಯಜಮಾನ್ರಿಗೆ ಅವ್ರು ಕೂಡ ಕರ್ಕೊಂಬರಬೇಡ ಅಂತ ಹೇಳ್ತಾರೆ. ಅವರು ಕೂಡ ಬೈತಾರಂತೆ ರೀ, ಕರ್ಕೊಂಡು ಬರಬೇಡ, ಇದು ಸರಿ ಅಲ್ಲ, ಹೆಣ್ಮಕ್ಳು ಬಂದು ಮಾಡೋಂಥ ಕೆಲಸ ಅಲ್ಲ ಇಲ್ಲಿ ಅದು ಅಂತೇಳಿ. ಹಾಗಾಗಿ ಮಾಡಿದ್ರೆ ಸಂಕಟ ಬಿಟ್ಟರೆ ಸಂಕಟ ಅನ್ನಂಗೆ ಆಗ್ಬಿಟ್ಟೈತಿ. ನೀವೆಲ್ಲ ಹೋಗಿ ಹೆಲ್ಪ್ ಮಾಡಿರಿ ಅಣ್ಣಗೆ ಅಂತ ಅಂತೀರಿ, ನಾವಿಬ್ಬರು ಒಟ್ಟಿಗೆ ಮಾಡೋಂಥ ಬಿಸ್ನೆಸ್ ಆಗಿದ್ರೆ ನಾನು ಹೋಗಿ ಮಾಡೇ ಬಿಡ್ತಿದ್ದೆ ರೀ. ಹಾಗೇನು ಗಂಡ ಗಂಡನ ಜೊತೆ ಹೋಗಿ ಕೆಲಸ ಮಾಡೋಕೆ ಏನೈತೆ ರೀ, ಕೆಲಸ ಮಾಡೋಕೆ ಏನು ತೊಂದರೆ ಇಲ್ಲ. ಆದರೆ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ಪ್ರತಿಯೊಂದನ್ನು ಇಲ್ಲಿ ಯೂಟ್ಯೂಬ್ನಾಗ ಹೇಳ್ಕೊಳಕ್ ಆಗಲ್ಲ. ಹಾಗಾಗಿ ನಮ್ಮವ್ವ ಬೈದ್ಲು ಯಜಮಾನ್ರಿಗೆ ಇಷ್ಟು ದಿನದಾಗ ಸ್ವಲ್ಪ ರೂಡಾಗಿ ಮಾತಾಡಿದ್ದು. ಆ ವಿಡಿಯೋ ನೋಡಿಂದ ನಿನ್ನೆ ಫೋನ್ ಹಚ್ಚಿ ಬೈದಿದ್ದಂದ್ರೆ ಯಜಮಾನ್ರಿಗೆ. ಅದು ಬಿಟ್ಟರೆ ನಮ್ಮವ್ವ ಅಷ್ಟೇ ನಮ್ಮ ನನ್ನ ಯಜಮಾನ್ರಿಗಂತೂ ಏನು ಅನ್ನಲ್ಲ, ಇನ್ನು ನನಗೆ ಬೈದು ಹೋಗ್ತಿರ್ತಾಳೆ ಯಾವಾಗಾದರೂ ಏನಾದರೂ ಒಂದು ನನ್ನ ಮಿಸ್ಟೇಕಿಗೆ. ಆದರೆ ಇದೇ ಫಸ್ಟ್ ಟೈಮ್ ಬೈಸ್ಕೊಂಡಿದ್ದು ಅವರಷ್ಟು.